ವೀಕ್ಷಕರೇ, ಯಮನ್ನಲ್ಲಿ ಮರಣದಂಡನೆ ಶಿಕ್ಷೆಗೊಳಗಾದ ನಿಮಿಷ ಪ್ರಿಯರನ್ನು ಪಾರು ಮಾಡುವ ಪ್ರಯತ್ನಗಳ ಕುರಿತು ನಿಮಗೂ ಗೊತ್ತು. ಸಾಮಾಜಿಕ ಮಾಧ್ಯಮದ ಚರ್ಚೆಗಳು ಅಡಚಣೆಯಾಗಿ ನಿಂತಹ ಸುದ್ದಿಗಳು ಬಂದಿವೆ. ಕೇರಳದ ವಿದ್ವಾಂಸ ಎ.ಪಿ. ಅಬೂಬಕರ್ ಉಸ್ತಾದ್ ರವರ ಮಧ್ಯಪ್ರವೇಶದಿಂದ ಮರಣದಂಡನೆ ಶಿಕ್ಷೆ ಮುಂದೂಡಲ್ಪಟ್ಟಿತು. ಅಲ್ಲಿಂದಲೇ ನೋಡಿ ಟ್ವಿಸ್ಟ್, ತಿರುವು ಕಾಣಿಸಿಕೊಂಡದ್ದು. ನಿಮಿಷ ಅವರ ಮರಣದಂಡನೆ ಮುಂದೂಡಲ್ಪಟ್ಟಿತು. ಶಿಕ್ಷೆಯಿಂದ ಪಾರಾಗಬೇಕು ಎಂದು ಬಯಸುವ ಎಲ್ರಿಗೂ ಸಂತೋಷ ತರುವ ವಿದ್ಯಮಾನವೇ. ಆದರೆ ಚಾನೆಲ್ನಲ್ಲಿ ಕೂತು ಚರ್ಚಿಸುವವರು ಏನ್ ಮಾಡಿದ್ರು? ಈ ಪ್ರಕರಣ ಇನ್ನಷ್ಟು ಹದಗೆಡುವಂತೆ ಮಾಡಿತು. ಒಂದು ಕಡೆ ಎ.ಪಿ. ಉಸ್ತಾದ್ರು ಮಾಡಿದ ಕೆಲಸ ತಪ್ಪು, ಅವರು ಅನಿಸ್ಲಾಮಿಕ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಹೇಳುವವರು ನಿರ್ಮಾಣವಾದ್ರೆ, ಇನ್ನೊಂದು ಕಡೆ ಮುಸ್ಲಿಂ ವಿದ್ವಾಂಸರಿಂದ ನಿಮಿಷ ಬಿಡುಗಡೆ ಆಗುವುದು ಬೇಡ, ಹೀಗೆ ಪ್ರಯತ್ನಿಸಿದ ಮುಸ್ಲಿಂ ವಿದ್ವಾಂಸರಿಗೆ ಭಯೋತ್ಪಾದಕ ಸಂಬಂಧವನ್ನು ಹೆಣೆದು ಕೊಡುವ ಕೆಲಸವನ್ನು ಕೂಡ ಸಾಮಾಜಿಕ ಮಾಧ್ಯಮಗಳಲ್ಲಿ ನಡೆಯಿತು. ಈ ಎಲ್ಲ ಚರ್ಚೆಗಳು ಅದನ್ನ ಟ್ರಾನ್ಸ್ಲೇಟ್ ಮಾಡಿ ವಿಘ್ನ ಸಂತೋಷಿಗಳು ತಲಾಲ್ ಕುಟುಂಬಕ್ಕೆ ತಲುಪಿಸಿದ್ರು. ಭಾರತದಲ್ಲಿ ತಲಾಲ್ ಕುಟುಂಬದ ಬಗ್ಗೆ ಎಂಥ ಚರ್ಚೆಗಳು ನಡೆಯುತ್ತಿವೆ ಎಂದು ಸ್ವತಃ ಆ ಕುಟುಂಬಕ್ಕೆ ತಿಳಿದಾಗ $1 ಮಿಲಿಯನ್ ಅವರಿಗೆ ಸಿಕ್ಕಿದ್ರೆ ಅವರು ಕ್ಷಮಿಸಲು ಸಿದ್ಧರಿದ್ದಾರೆ ಎನ್ನತಕ್ಕಂಥ ಮಾತುಗಳು ಆದವು. ರಾಜತಾಂತ್ರಿಕ ಸಂಬಂಧವನ್ನು ಬಳಸಿಕೊಂಡು ನಾವು ನಿಮಿಷ ಪ್ರಿಯರ ಮರಣದಂಡನೆಯನ್ನು ಮುಂದೂಡಲು ಯಶಸ್ವಿಯಾಗಿದ್ದೇವೆ ಎಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಹುಟ್ಟು ಹಾಕುವವರು ಎದ್ದು ಬಂದರು. ಎಲ್ಲಿ ಏನೇ ಮಾತಾಡಿದ್ರು ಜಗತ್ತಿನ ಯಾವ ಕಡೆಯಲ್ಲೂ ಗೊತ್ತಾಗುವಂತಹ ಸ್ಥಿತಿ ಇದೆ. ಸಾಮಾಜಿಕ ಮಾಧ್ಯಮಗಳು ಅದನ್ನೆತ್ತಿಕೊಂಡು ಹೋಗಿ ಸಂಬಂಧಪಟ್ಟವರಿಗೆ ತಲುಪಿಸಿ ಬಿಡುತ್ತದೆ. ನಿಮಿಷ ಪ್ರಿಯರನ್ನು ಪ್ರಾಮಾಣಿಕವಾಗಿ ಬಿಡುಗಡೆಗೊಳಿಸಬೇಕೆಂದು ನಡೆಯುವ ಪ್ರಯತ್ನಗಳಿಗೆ ತಣ್ಣೀರೆರಚುವಂತಹ ಕೆಲಸವನ್ನ ಕೆಲಸ ಇಲ್ಲದ ಕೆಲವರು, ಟಿಆರ್ಪಿ ಹೆಚ್ಚಿಸಿಕೊಳ್ಳಲು ಬಯಸುವ ಕೆಲವು ಮಾಧ್ಯಮಗಳು ಚಿತ್ರ ವಿಕೃತವಾಗಿ ಚಿತ್ರಿಸುವ ಮೂಲಕ ನಿಮಿಷ ಪ್ರಿಯರ ಮರಣದಂಡನೆಯಿಂದ ಬಚಾವಾಗುವ ಸಾಧ್ಯತೆಯನ್ನೇ ಇಲ್ಲದಾಗಿ ಮಾಡಿಸಿದೆ. ಅಂದ್ರೆ ಇಲ್ಲಿ ನಡೆಯುತ್ತಿರುವ ಚಾನೆಲ್ ಚರ್ಚೆಗಳೆಲ್ಲ ತಲಾಲ್ರ ಕುಟುಂಬಕ್ಕೆ ಹೋಗಿ ತಲುಪಿದೆ. ಇಲ್ಲಿ ಬಾಯಿಗೆ ಬಂದಂತೆ ಹೇಳಿದವರೆಲ್ಲ ಸಾಧಿಸಿದ್ದು ಏನು ಅಂದ್ರೆ, ಇವೆಲ್ಲವೂ ನೇರ ನೇರವಾಗಿ ತಲಾಲ್ ಕುಟುಂಬದವರ ಬಳಿಗೆ ಹೋಗಿದೆ. ಕೇರಳದಲ್ಲಿ ಕೆಲವರು ಮುಸ್ಲಿಂ ವಿದ್ವಾಂಸರಿಂದ ನಡೆಯುವ ಪ್ರಯತ್ನಗಳಿಂದ ಶಿಕ್ಷೆ ಆಗುವುದು ತಪ್ಪುವುದು ಬೇಡ ಎನ್ನುವಂತ ಚರ್ಚೆಗಳನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಹುಟ್ಟು ಹಾಕುವವರು ಎದ್ದು ಬಂದರು. ನಿಮಿಷ ಪ್ರಿಯರ ಮರಣದಂಡನೆಯಿಂದ ಬಚಾವಾಗುವ ಸಾಧ್ಯತೆಯನ್ನೇ ಇಲ್ಲದಾಗಿ ಮಾಡಿಸಿದೆ. ತಲಾಲ್ ಮೆಹ್ದಿಯವರ ಕುಟುಂಬ ಕಿಸಾಸ್ ಮಾತ್ರ ನಾವು ಬಯಸುತ್ತಿದ್ದೇವೆ, ನ್ಯಾಯ ನಮಗೆ ಬೇಕಾಗಿದೆ ಎಂದು ಹೇಳ್ತಾ ಇದೆ. ಮುಸ್ಲಿಂ ವಿದ್ವಾಂಸರಿಂದ ನಿಮಿಷ ಪ್ರಿಯರಿಗೆ ಬಿಡುಗಡೆ ಬೇಕಾಗಿಲ್ಲ ಅಂದ್ರೆ ಅವರ ಜೀವ ಹೋದ್ರೂ ಆಗ್ಬೋದು. ಹಾಗಿದ್ರೆ ಇಂಥವರಲ್ಲಿ ಒಂದು ಪ್ರಶ್ನೆ ಕೇಳಬೇಕಾಗತ್ತೆ. ತಲಾಲ್ ಕುಟುಂಬ ಯಾವುದು? ಅದು ಕೂಡ ಮುಸ್ಲಿಂ ಕುಟುಂಬ. ಅವರು ಕ್ಷಮಿಸಬೇಕು ನಿಮಿಷ ಪ್ರಿಯ ಉಳಿಬೇಕಾದ್ರೆ. ನಿಮಿಷ ಪ್ರಿಯರ ಬಿಡುಗಡೆಯ ಪ್ರಯತ್ನ ಹಿಂದಕ್ಕೆ ಹೋಗ್ತಾ ಇದೆ. ಇದಕ್ಕೆ ಕಾರಣಕರ್ತರಾದವರು ತೀವ್ರ ಮುಸ್ಲಿಂ ದ್ವೇಷವನ್ನು ಹೊಂದಿರುವವರು. ಕೇಂದ್ರ ಸರ್ಕಾರ ಯಾವ ರಾಜತಾಂತ್ರಿಕ ಪ್ರಯತ್ನವನ್ನು ಮಾಡಿತ್ತು? ನಿಮಿಷ ಪ್ರಿಯರ ಅಮ್ಮ ಮತ್ತು ಸೇವ್ ನಿಮಿಷ ಪ್ರಿಯ ಆಕ್ಷನ್ ಕೌನ್ಸಿಲ್ ಕೋರ್ಟಿಗೆ ಹೋಗಿ ತಲಾಲ್ ಕುಟುಂಬದೊಂದಿಗೆ ಚರ್ಚಿಸಿ ಡೆಡ್ ಮನಿ ನೀಡಿ ನಿಮಿಷ ಪ್ರಿಯರನ್ನು ಬಿಡುಗಡೆಗೊಳಿಸಲು ಪ್ರಯತ್ನಿಸುತ್ತೇವೆ ಎಂದು ಹೇಳಿದಾಗ ಅದಕ್ಕೆ ಅನುಮತಿ ನೀಡಲಿಲ್ಲ. ಇದು ರಾಜತಾಂತ್ರಿಕ ಪ್ರಯತ್ನ ಅಂತ ಹೇಳ್ತಾರಲ್ಲ ಇವತ್ತು. ನಿಮಿಷ ಪ್ರಿಯರ ತಾಯಿ ಮೂರ್ ಮೂರ್ ಸಲ ಕೋರ್ಟಿಗೆ ಹೋದಾಗಲೂ ಕೂಡ ಸರ್ಕಾರ ಅವರಿಗೆ ಯಮನ್ನಲ್ಲಿ ಹೋಗಿ ಇರ್ಲಿಕ್ಕೆ ಒಂದು ಜಾಗ ಮಾಡಿಕೊಳ್ಳಲು ಕೂಡ ಸಿದ್ಧ ಇರಲಿಲ್ಲ. ಆದ್ರೆ ಹೌದು, ಯಮನ್ನಲ್ಲಿ ಭಾರತ ಸರ್ಕಾರ ಅಬ್ದುಲ್ ಅಮರ್ ಯಮನಿ ಅನ್ನುವಂತಹ ವಕೀಲರನ್ನು ನೇಮಿಸಿತು. ಅವರು ಅಪೀಲ್ ಕೋರ್ಟಿನ ಸುಪ್ರೀಂ ಕೌನ್ಸಿಲ್ ಅಲ್ಲಿ ವಾದಿಸಿದ್ರು. ಆದ್ರೂ ಕೂಡ ಪ್ರಯೋಜನ ಆಗಲಿಲ್ಲ. ಮುಸ್ಲಿಂ ವಿದ್ವಾಂಸರು ಮಧ್ಯಸ್ಥಿಕೆ ವಹಿಸಿ ನಿಮಿಷ ಪ್ರಿಯರ ಬಿಡುಗಡೆ ನಮಗೆ ಬೇಕಾಗಿಲ್ಲ. ಯಾರಿಗೆ ಬೇಕಾಗಿಲ್ಲ? ನಿಮಿಷ ಪ್ರಿಯರು ಮರಣದಂಡನೆಗೊಳಗಾದರೆ ನಷ್ಟ ಆಗುವುದು ಚಾನೆಲ್ನಲ್ಲಿ ಕೂತು ಚರ್ಚಿಸುವವರಿಗಲ್ಲ, ಅವರ ಕುಟುಂಬಕ್ಕೆ, ಅವರ ಮಕ್ಕಳಿಗೆ ತಾಯಿ ಇಲ್ಲದಂತಾಗುವುದು. ಎಂತಹ ಆದರ್ಶವನ್ನಿಟ್ಟುಕೊಂಡು ಇಂತಹ ಮಾತುಗಳನ್ನು ಇವರು ಹೇಳುತ್ತಿದ್ದಾರೆ ಎಂದು ಅರ್ಥ ಆಗ್ತಾ ಇಲ್ಲ. ಮುಸ್ಲಿಂ ದೇಶ ಇಷ್ಟೆಲ್ಲ ಇವರ ತಲೆಗೆ ಅಡರಿದ್ದು ಯಾವ ಅಪಾಯದ ಮಟ್ಟಕ್ಕೆ ಬಂದು ನಿಂತಿದೆ. ನಿಮಿಷ ಪ್ರಿಯರ ಪ್ರಕರಣ ಜಗತ್ತಿನ ಮುಂದೆ ಜಾಹೀರು ಮಾಡಿದೆ. ಯಮನಿಗೆ ಹೋದ ನಿಮಿಷ ಪ್ರಿಯ ಅಲ್ಲಿನ ಖಾಸಗಿ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಸೇವೆ ಸಲ್ಲಿಸ್ತಾ ಇದ್ರು. 2015ರಲ್ಲಿ ಸ್ವಂತ ಕ್ಲಿನಿಕ್ ಅನ್ನು ಅವರು ಆರಂಭಿಸಿದ್ರು. ಯಮನ್ನ ಕಾನೂನಿನ ಪ್ರಕಾರ ಅಲ್ಲಿನವರು ಇಲ್ಲದೆ ಯಾವುದೇ ಬಿಸ್ನೆಸ್ ಅಲ್ಲಿ ಶುರು ಮಾಡುವಂತಿಲ್ಲ. ಹಾಗಾಗಿ ತಲಾಲ್ ಅಬ್ದು ಮೆಹ್ದಿ ಎನ್ನುವವರ ಪಾರ್ಟ್ನರ್ಶಿಪ್ ನಲ್ಲಿ ಒಂದು ಕ್ಲಿನಿಕ್ ಅನ್ನು ಅವರು 2015ರಲ್ಲಿ ಆರಂಭಿಸುತ್ತಾರೆ. ನಿಮಿಷರಿಂದ ತಲಾಲ್ ಹತ್ಯೆಯಾಗುವ ಮೊದಲು ಯಮನ್ನ ಪೊಲೀಸರಿಗೆ, ಅಲ್ಲಿನ ಕೋರ್ಟಿಗೆ ನಿಮಿಷರನ್ನು ತಾನು ಜೀವನ ಸಂಗಾತಿ ಮಾಡಿಕೊಂಡಿದ್ದೇನೆ ಎಂದು ತಲಾಲ್ ಅಬ್ದು ಮೆಹ್ದಿ ಹೇಳಿಕೆ ನೀಡಿದ್ರು. ನಂತರ ಇವರ ನಡುವೆ ತಗಾದೆ ಸೃಷ್ಟಿಯಾಗಿ ತಲಾಲ್ ನಿಮಿಷರ ಪಾಸ್ಪೋರ್ಟ್ ಅನ್ನ ತೆಗೆದುಕೊಂಡು ಈ ಗಲಾಟೆಯಲ್ಲಿ ಮಾದಕ ವಸ್ತುವನ್ನು ಚುಚ್ಚಿ ಅದು ಹೆಚ್ಚಾಗಿ ತಲಾಲ್ ಸಾಯ್ತಾರೆ. ಅವರನ್ನ ತುಂಡು ತುಂಡು ಮಾಡಿ ನೀರಿನ ಟಾಂಕಿಗೆ ಎಸೆದು ಅಲ್ಲಿಂದ ಪರಾರಿಯಾಗಲು ಹೊರಟಿದಾಗ ಯಮನ್ನ ಪೊಲೀಸರು ಬಂಧಿಸ್ತಾರೆ. ಇದು ಪ್ರಕರಣ. ಈ ಯಮನ್ನ ಕೋರ್ಟು ಅವರಿಗೆ ಮರಣದಂಡನೆ ನೀಡಿದೆ. ತಲಾಲ್ ನಿಮಿಷರಿಗೆ ಎಂತೆಲ್ಲ ಕಷ್ಟ ಕೊಟ್ಟಿದ್ದಾರೆ ಅದು ನಮಗೆ ಗೊತ್ತಿಲ್ಲ. ಆದ್ರೆ ಕೋರ್ಟಿನಲ್ಲಿ ನಿಮಿಷ ತಲಾಲ್ರನ್ನು ಹತ್ಯೆ ಮಾಡಿದ್ದಂತೂ ಸಾಬೀತಾಗಿದೆ.
ಮರಣದಂಡನೆ ಶಿಕ್ಷೆ ಆಗಿದೆ. 2020ರಲ್ಲಿ ಅಂತಾರಾಷ್ಟ್ರೀಯವಾಗಿ ನಿಮಿಷ ಪ್ರಿಯ ಸೇವ್ ಕೌನ್ಸಿಲ್ ಎಂಬ ಸಮಿತಿಯು ರಚನೆಗೊಂಡಿದೆ, ಪ್ರಯತ್ನಗಳು ಆಗಿದೆ. ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟಿನಲ್ಲೇ ರಾಜತಾಂತ್ರಿಕವಾಗಿ ವಿಫಲವಾದ್ದನ್ನು ತಿಳಿಸಿದೆ. ನಮ್ಮಿಂದೇನಾಗುವುದಿಲ್ಲ ಎಂದು ಹೇಳಿ ಮರಣದಂಡನೆ ತಪ್ಪಿಸಬೇಕು ಎನ್ನುವ ಪ್ರಯತ್ನಗಳು ನಡೆಯುತ್ತಿರುವಾಗ ಬಕರ್ ಉಸ್ತಾದ್ರನ್ನ ಈ ಆಕ್ಷನ್ ಕೌನ್ಸಿಲ್ನ ಪದಾಧಿಕಾರಿಗಳು ಭೇಟಿಯಾದದ್ದು, ಶಾಸಕ ಚಾಂಡಿ ಊಮನ್ ಭೇಟಿಯಾಗಿದ್ದು, ಆ ನಂತರ ನಿಮಿಷ ಅವರ ಮರಣದಂಡನೆ ಮುಂದೂಡಲ್ಪಟ್ಟಿತು. ಆದರೆ ಈ ಪ್ರಕರಣವನ್ನು ಬಿಗಡಾಯಿಸಿ ಇನ್ನಷ್ಟು ಜಟಿಲಗೊಳಿಸಿ ಘೋರ ಪಾಪಕೃತ್ಯವನ್ನ ಚರ್ಚೆ ಮಾಡಿದವರು ಹೊತ್ತುಕೊಂಡಿದ್ದಾರೆ ಎನ್ನುವ ಮಾತು ಹೇಳಬೇಕಾಗತ್ತೆ. ಪ್ರಿಯರನ್ನು ಪ್ರಾಮಾಣಿಕವಾಗಿ ಬಿಡುಗಡೆಗೊಳಿಸಬೇಕೆಂದು ನಡೆಯುವ ಪ್ರಯತ್ನಗಳಿಗೆ ತಣ್ಣೀರೆರಚುವಂತಹ ಕೆಲಸವನ್ನ ಕೆಲಸ ಇಲ್ಲದ ಕೆಲವರು ಮುಸ್ಲಿಮರನ್ನು ದ್ವೇಷಿಸಬೇಕು ಎನ್ನುವ ಕಾರಣಕ್ಕಾಗಿ ನಿಮಿಷ ಪ್ರಿಯ ಸತ್ತರೂ ಪರವಾಗಿಲ್ಲ, ಅವರಿಗೆ ಮರಣದಂಡನೆ ಆದ್ರೂ ಪರವಾಗಿಲ್ಲ ಎಂದು ಹೇಳುವಂತಹ ಮನಸ್ಥಿತಿ ಇರುವವರನ್ನ ಹೇಳಿ ವೀಕ್ಷಕರೇ ಕ್ಷಮಿಸಬೇಕಾ? ನಿಮ್ಮ ಅಭಿಪ್ರಾಯ ಏನು? ಈ ಹೊತ್ತಿನ ಚರ್ಚೆ ಇಷ್ಟೇ. ಚಾನೆಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ನಾನು ಅರಫ ಮಂಚಿ. ಜೈ ಹಿಂದ್.